ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಬಿಗಳು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದು ಸುಳ್ಳು ಹೇಳದವರು. ಅವರು ಕಿಯಾಮತ್ ದಿನದ ಸಂಕೇತಗಳನ್ನು ನಮಗೆ ವಿವರಿಸಿದ್ದಾರೆ. ಇದರಿಂದಾಗಿ ಮುಸ್ಲಿಮರಲ್ಲದವರು ಸಹ ನಬಿಗಳ ಮಾತುಗಳನ್ನು ನಂಬುತ್ತಾರೆ. ಅಂತಹ ಸಂಕೇತಗಳಲ್ಲಿ ಒಂದು ಇಮಾಮ್ ಮಹದಿಯವರ ಆಗಮನ. ಪ್ಯಾಲೆಸ್ಟೈನ್ ಸಮಸ್ಯೆಯ ಸಂದರ್ಭದಲ್ಲಿ ಇಮಾಮ್ ಮಹದಿ ಪ್ರತ್ಯಕ್ಷರಾಗುವರೆಂದು ಹದೀಸ್ಗಳಲ್ಲಿ ತಿಳಿಸಲಾಗಿದೆ. ಅವರು ಪ್ಯಾಲೆಸ್ಟೈನ್ ಅನ್ನು ಸ್ವತಂತ್ರಗೊಳಿಸುವರು. ಆದರೆ ಎಲ್ಲ ಸಮಸ್ಯೆಗಳನ್ನು ಕಿಯಾಮತ್ ಸಂಕೇತಗಳೆಂದು ಹೇಳಲಾಗದು. ಆದಾಗ್ಯೂ ಪ್ಯಾಲೆಸ್ಟೈನ್ ಸಮಸ್ಯೆಗಳಿಗೆ ಸಂಬಂಧಿಸಿದ 5 ಪ್ರಮುಖ ಸಂಕೇತಗಳನ್ನು ಹದೀಸ್ಗಳಲ್ಲಿ ಉಲ್ಲೇಖಿಸಲಾಗಿದೆ. ಯಹೂದಿಗಳೊಂದಿಗಿನ ಯುದ್ಧ. ಮುಸ್ಲಿಮರು ಯಹೂದಿಗಳೊಂದಿಗೆ ಯುದ್ಧ ಮಾಡದಿರುವವರೆಗೆ ಕಿಯಾಮತ್ ದಿನ ಬರುವುದಿಲ್ಲ. ಈ ಯುದ್ಧದಲ್ಲಿ ಯಹೂದಿಗಳು ನಾಶವಾಗುವರು. ಯಹೂದಿಗಳು ಅಡಗಿಕೊಂಡಾಗ ಕಲ್ಲುಗಳು ಮತ್ತು ಮರಗಳು ಕೂಗುವವು, ನನ್ನ ಹಿಂದೆ ಒಬ್ಬ ಯಹೂದಿ ಅಡಗಿಕೊಂಡಿದ್ದಾನೆ. ಇದು ಸಹೀ ಹದೀಸ್ನಿಂದ ತಿಳಿದಿದೆ. ಇಮಾಮ್ ಮಹದಿಯವರ ಆಗಮನ. ಇಮಾಮ್ ಮಹದಿ ಪ್ರತ್ಯಕ್ಷರಾಗಿ ಬೈತುಲ್ ಮುಖದ್ದಸ್ ಜೆರುಸಲೆಂ ಅನ್ನು ವಶಪಡಿಸಿಕೊಳ್ಳುವರು. ಅರಬ್ಬರು, ರೋಮನ್ನರು ಸೇರಿದಂತೆ ವಿವಿಧ ದೇಶಗಳವರು ಅವರ ಗುಂಪಿನಲ್ಲಿ ಸೇರುವರು. 12,000 ಅನುಯಾಯಿಗಳು. ಹಾಶಿಂ ಕುಲದಿಂದ ಬಂದವನು ಇಮಾಮ್ ಮಹದಿ 12,000 ಅನುಯಾಯಿಗಳೊಂದಿಗೆ ಬೈತುಲ್ ಮುಖದ್ದಸನ್ನು ಗೆಲ್ಲುವನು. ಬೈತುಲ್ ಮುಖದ್ದಸ್ನ ಪುನರ್ನಿರ್ಮಾಣ. ಇಮಾಮ್ ಮಹದಿ ಬೈತುಲ್ ಮುಖದ್ದಸನ್ನು ಸುಂದರವಾಗಿ ಪುನರ್ನಿರ್ಮಿಸುವರು. ಅದು ಈ ಹಿಂದೆಂದೂ ಕಾಣದ ಸೌಂದರ್ಯದಿಂದ ಕಂಗೊಳಿಸುವುದು. ಕಪ್ಪು ಧ್ವಜಗಳು. ಖುರಾಸಾನ್ನಿಂದ ಕಪ್ಪು ಧ್ವಜಗಳೊಂದಿಗೆ ಬರುವ ಗುಂಪನ್ನು ಕಂಡರೆ ಅವರನ್ನು ಅನುಸರಿಸಿ. ಅವರಲ್ಲಿ ಇಮಾಮ್ ಮಹದಿ ಇರುವರೆಂದು ನಬಿಗಳು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಆದರೆ ಇಂದು ಅನೇಕರು ಕಪ್ಪು ಧ್ವಜಗಳೊಂದಿಗೆ ತಾವೇ ಇಮಾಮ್ ಮಹದಿ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ತಾಲಿಬಾನ್, ಶಿಯಾಗಳು, ಐಎಸ್ಎಸ್ನಂತಹವರ ಧ್ವಜಗಳು ಕಪ್ಪಾಗಿವೆ. ಆದರೆ ಇವರಾರೂ ಇಮಾಮ್ ಮಹದಿಯ ನಿಜವಾದ ಅನುಯಾಯಿಗಳಲ್ಲ. ನಿಜವಾದ ಇಮಾಮ್ ಮಹದಿ ಪ್ರತ್ಯಕ್ಷರಾದಾಗ ಅವರು ನಾನು ಇಮಾಮ್ ಮಹದಿಯಲ್ಲ ಎಂದು ಹೇಳುವರು. ಆದರೆ ಮಲಕ್ಗಳು ಘೋಷಿಸುವವು, ಇವರೇ ಇಮಾಮ್ ಮಹದಿ, ಇವರಿಗೆ ನಿಷ್ಠೆ ಸಲ್ಲಿಸಿ. ಆಗ ಜನರು ಅವರಿಗೆ ನಿಷ್ಠೆ ಸಲ್ಲಿಸುವರು. ನಿಜವಾದ ಇಮಾಮ್ ಮಹದಿ ಎಂದಿಗೂ ತಾವೇ ಮಹದಿ ಎಂದು ಘೋಷಿಸುವುದಿಲ್ಲ. ಹದೀಸ್ಗಳಲ್ಲಿ ಮಹದಿಯ ಹೆಸರಿನಲ್ಲಿ ಅನೇಕರು ಬರುವರೆಂದು ತಿಳಿಸಲಾಗಿದೆ. ಈಗಾಗಲೇ ಅಂತಹವರು ಬಂದಿದ್ದಾರೆ. ಆದರೆ ನಿಜವಾದ ಇಮಾಮ್ ಮಹದಿ ಇನ್ನೂ ಬಂದಿಲ್ಲ. ಅವರ ಆಗಮನವು ಕಿಯಾಮತ್ಗೆ ಹತ್ತಿರದಲ್ಲಿ ನಡೆಯಲಿದೆ. ನ್ಯಾಯಸ್ಥಾಪನೆಗಾಗಿ ಇಮಾಮ್ ಮಹದಿಯವರ ಆಗಮನಕ್ಕಾಗಿ ಎಲ್ಲರೂ ಕಾಯುತ್ತಿದ್ದಾರೆ. ಅಲ್ಲಾಹು ನಮ್ಮನ್ನು ಎಲ್ಲ ಆಪತ್ತುಗಳಿಂದ ರಕ್ಷಿಸಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಿಸಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುಆ ಮಾಡಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುಆ ಮತ್ತು ವಸಿಯತ್ನೊಂದಿಗೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.